ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬಡ ಕುಟುಂಬಕ್ಕೆ ತಾತ್ಕಾಲಿಕವಾಗಿ ಶೆಡ್ ನಿರ್ಮಿಸಿಕೊಟ್ಟು ಮಾನವೀಯತೆ ಮೆರೆದ ಶೌರ್ಯ ತಂಡ. ರಸ್ತೆ ಬದಿಯಲ್ಲಿ ಅಪಾಯಕಾರಿಯಾಗಿ ಬೆಳೆದ ಮರದ ಟೊಂಗೆಗಳನ್ನು ಕಡಿಯುವಂತೆ ಅರಣ್ಯ ಇಲಾಖೆಗೆ ಆಗ್ರಹ ಮಾಡಿದ ಗ್ರಾಮಸ್ಥರು. ಗಣೇಶ್ ನಗರದಲ್ಲಿ ಮತ್ತೆ ಕಂಡುಬಂದ ಧರೆ ಕುಸಿತ, ಆತಂಕದಲ್ಲಿರುವ ಜನತೆ. ಸಿರ್ಸಿ ಕುಮಟಾ ರಸ್ತೆ ಸಂಚಾರ ಸ್ಥಗಿತಗೊಳಿಸಿರುವ ಜಿಲ್ಲಾಡಳಿತ. ಹೊಸ ಅಟೋದಾರರಿಗೆ ಫರ್ಮಿಟ್ ನೀಡದಂತೆ ಸರ್ಕಾರಕ್ಕೆ ಆಗ್ರಹಿಸಿ ಅಟೋ ಸಂಘದಿಂದ ಸಹಾಯಕ ಆಯುಕ್ತರಿಗೆ ಮನವಿ. ಬ್ರೇಕಿಂಗ್ ಇಂಪ್ಯಾಕ್ಟ್ನಿಂದ ರೈತರಿಗೆ ಕ್ಷಮೆ ಕೇಳಿದ ಅರಣ್ಯಾಧಿಕಾರಿ ಎಂಪಿ ನಾಯ್ಕ್. ಸತತ ಐದನೇ ಬಾರಿ ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ಅರಣ್ಯವಾಸಿಗಳು ಸಜ್ಜು. ರವೀಂದ್ರ ನಾಯ್ಕ್. ಹಿರಿಯ ನಾಗರಿಕರನ್ನು ದೇಶದ ಸಂಪತ್ತೆಂದು ಘೋಷಣೆ ಮಾಡಬೇಕೆಂದು ಆಗ್ರಹಿಸಿ ಹಿರಿಯ ನಾಗರಿಕರ ಸಂಘಟನೆಯಿಂದ ಸಹಾಯಕ ಆಯುಕ್ತರಿಗೆ ಮನವಿ. ಮತ್ತು ಕೆಎಸ್ಆರ್ಟಿಸಿ ನಿವೃತ್ತಿ ಸಿಬ್ಬಂದಿ ಎಲ್ವಿ ನಾಯ್ಕ್ ನಿಧನ. ತಾತ್ಕಾಲಿಕವಾಗಿ ಮನೆ ನಿರ್ಮಿಸಿಕೊಟ್ಟು ಮಾನವೀಯತೆ ಮತ್ತು ಧೈರ್ಯ ಮೆರೆದ ಶೌರ್ಯ ತಂಡ. ಸಿರ್ಸಿ ರಾಮನಬೈಲಿನಲ್ಲಿ ಮಳೆಯಿಂದ ಭಾಗಶಃ ಮನೆ ಕಳೆದುಕೊಂಡಿದ್ದ ಬಡ ನಾಗಮ್ಮ ಹನುಮಂತ ಶೆಟ್ಟಿ ಇವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ರಾಮನಬೈಲ್ ಶೌರ್ಯ ತಂಡದ ಸದಸ್ಯರುಗಳಾದ ಪರಶುರಾಮ್, ರಾಜೀವ್, ಗೌತಮಿ, ಗೀತಾ, ಮುಬೀನಾ, ಪ್ರಭಾ ಹಾಗೂ ನಾಗರತ್ನ ಸೇರಿ ತಾತ್ಕಾಲಿಕವಾಗಿ ಮನೆಯೊಂದನ್ನು ನಿರ್ಮಿಸಿ ಕೊಟ್ಟಿದ್ದಾರೆ.
ಅಮ್ಮ, ಅದು ಅದ್ರೊಳಗೆ ಕೊಳ್ಳುವುದಿಲ್ಲ, ಇದೇ ಆ ಬದಿ ಹಾಕುವ. ಹಾ.
ಸ್ವಲ್ಪ ಆ ಕಡೆ ಇಲ್ಲಿಂದ ಹೋಗಿ.
ಪತಾಕಿ ನೋಡು, ಕುಳಿತು ನೋಡಿ ಪತಾಕಿ.
ಹಾ.
ನಾಲ್ಕು ಬಳ್ಳಿ ಬೇಡ, ಬಿಡು, ಇಲ್ಲ ಬಿಡು.
ಇಲ್ಲಿ ಸ್ವಲ್ಪ ಕಟ್ಬೇಕು ನೋಡ್ರಿ.
ಹಿಂಗೆ ಉದ್ದೇನೆ ಇರಲ್ಲ ಅದು.
ಹಾ.
ಅಲ್ಲ ಅಣ್ಣಯ್ಯ, ಅದು ಇದು ತಾಡ್ಪತ್ರೆ
ಕುಂತ ರಾಮ ನೋಡಿ ಅಲ್ಲಿ.
ಹಾ, ಇಲ್ಲಿ ಸ್ವಲ್ಪ
ಕಂಬಕ್ಕೂ ಅದಕ್ಕೂ ಸೇರಿ ಗಾಳಕ್ಕೂ.
ಅಲ್ಲಿ ಕುತ್ಕೊಳ್ಳೋದಿಲ್ಲ, ಸಣ್ಣ ಐತೆ.
ಕುತ್ಕೊಳ್ಳಿ ಅಷ್ಟೇ.
ಆ ಕಂಬ ಮಾತ್ರ ಚೆನ್ನಾಗಿತ್ತು ಪ್ರಭಾ. ಆ ಕಂಬ ಅಂತಂದ್ರೆ ಮತ್ತೊಂದು ಕಂಬ ಇದೆ ನೋಡು.
ಎಲ್ಲಿ ಹಲ್ಲಲ್ಲಿ ತಗೊಂಡು
ಅಲ್ಲಲ್ಲಿ.
ಅಲ್ಲಿ ನಮ್ಮ ಹಲ್ಲನ್ನು ಕೂಡ ಹಲ್ಲಿಂದ ನೆನ್ಪತ್ತೆ,
ಅಲ್ಲಲ್ಲಿ.
ಹಲ್ಲಿಂದ ನೆನ್ಪತ್ತೆ ಅಂದೆ. ಅರ್ಥಲ್ಲಿ ನನಗೆ
ಸುಜಾತ ಎಲ್ಲಿ ಹೋಯ್ತಂತ ಇವತ್ತೆ?
ಹೋಗಿ ಬರ್ಲಿಲ್ಲ ನಮ್ಮ ಚಾ ಅಷ್ಟ ಚಾ ಅಷ್ಟ ಬರ್ಲಿಲ್ಲ ಅಲ್ಲ.
ಚಾ. ಅವ್ರೇನೋ ಅವ್ರ ಮನೆ ಎದ್ರಿಗೆ ಹೋದ್ರು ಆವಾಜ್ ಇಲ್ಲ ಅಂತಪ್ಪ. ಎಲ್ಲಿ ಹೋದ್ರ ಊರ್ ಬಿಟ್ಟು ಬಿಟ್ಟು ಹೋದ್ರೇನ
ಎಂತಾಯ್ತು?
ಯಾರು?
ಸುಜಾತ?
ಒಂದ್ ಬದಿ ಇದು ಮಾಡ್ರಿ, ಕೈ ತಾಕ್ತೈತಿ.
ಒಬ್ಬರು ಕೆಳಗಿಡಿ.
ರೈಟ್, ಹಾ, ನಾವು ಇರ್ತೇವೆ ತಡಿ ನಿಲ್ಲಿ.
ಹಾ, ಇಡ್ರಿ ಸರಿ, ಒಬ್ರು ಕೆಳಗಿಡ್ರಿ.
ಹಾ.
ಒಂದ್ ಬದಿ ಸ್ವಲ್ಪ, ಹಾ, ಅದ್ರ ಮ್ಯಾಗ ಇಡ್ರಿ, ಕೈ ತಾಗೋದು.
ಹಾ, ಇಡ್ರಿ ಅದನ್ನಲ್ಲಿ ಬಿಡಿ.
ಎಸ್, ಹಾ.
ಕೈ ನಿಮ್ ಕೈ ತಕ್ಕೊಡ್ರಿ. ಹಾ ಹಾ, ಬಿಡ್ರಿ. ದೊಡ್ಡ ಸಾಹಸ ಮಾಡಿ ಹುಲಿ ಹೊಡೆದ್ರು ಹುಲಿ.
ಅಲ್ಲ, ಹೈಟ್ ಇದ್ರೆ.
ಶಿರಸಿ ತಾಲೂಕಿನ ಕೆಂಗ್ರೆಹೊಳೆಯಿಂದ ಹುಲೇಕಲ್ಗೆ ಸಾಗುವ ರಸ್ತೆಯ ಇಕ್ಕೆಲಗಳಲ್ಲೂ ಮರಗಳು ಅಪಾಯಕಾರಿಯಾಗಿ ಬೆಳೆದಿದ್ದು, ಗಾಳಿ ಮಳೆಗೆ ಯಾವಾಗ ಬೇಕಾದರೂ ವಾಹನದಾರರ ಮೇಲೆ ಬಿದ್ದು ಅಪಾಯ ಸಂಭವಿಸುವ ಸಾಧ್ಯತೆ ಇದೆ. ಈ ಭಾಗದಲ್ಲಿ ಸಂಚರಿಸುವ ಗ್ರಾಮಸ್ಥರು ಮರವನ್ನು ನೋಡಿ ಜೀವ ಭಯದಿಂದ ಸಂಚರಿಸುತ್ತಿದ್ದು, ಅರಣ್ಯ ಇಲಾಖೆಯವರು ಕೂಡಲೇ ಮರದ ರೆಂಬೆ ಟೊಂಗೆ ಕಡಿದು ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡಿದ್ದಾರೆ. ಧರೆ ಕುಸಿತಕ್ಕೊಳಗಾಗಿ ಅಪಾಯದಲ್ಲಿರುವ ಸಿರ್ಸಿಯ ಗಣೇಶ್ ನಗರದ 2ನೇ ವಾರ್ಡಿಗೆ ಇಡೀ ನಗರಸಭೆಯ ಅಧಿಕಾರಿಗಳ ದಂಡೆ ಓಡೋಡಿ ಹೋಗಿ ಮುಂಜಾಗ್ರತಾ ಕ್ರಮ ಜರುಗಿಸಿ ಆ ಭಾಗದ ಜನರ ನೆರವಿಗೆ ನಿಂತಿದೆ. ನಗರಸಭೆ ಉಪಾಧ್ಯಕ್ಷರಾದ ರಮಾಕಾಂತ್ ಭಟ್, ಪ್ರಭಾರ ಪೌರಾಯುಕ್ತರಾದ ಶಿವರಾಜ್, ಕಂದಾಯ ಅಧಿಕಾರಿ RM Vernekar, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಪ್ರಶಾಂತ್ ವೆರ್ಣೇಕರ್, ಇಂಜಿನಿಯರ್ ಹರೀಶ್ ಸಂಜು, ನಗರಸಭೆ ಸದಸ್ಯರಾದ ಪ್ರದೀಪ್ ಶೆಟ್ಟಿ ಸ್ಥಳಕ್ಕೆ ಧಾವಿಸಿ ಮುಂಜಾಗ್ರತಾ ಕ್ರಮಕ್ಕೆ ಮುಂದಾಗಿದ್ದಾರೆ. ಧರೆ ಕುಸಿತದ ಬಗ್ಗೆ ರಾಜ್ ಬೇಗ್ ಬ್ರೇಕಿಂಗ್ ತೀಕ್ಷ್ಣವಾಗಿ ವರದಿ ಮಾಡಿರುವುದನ್ನು ಇಲ್ಲಿ ಉಲ್ಲೇಖಿಸಬಹುದು.
ವಾಟರ್ ಟ್ಯಾಂಕ್ ಎಲ್ಲ ಕಟ್ಟ ಹೋಗಿದೆ ಬಿದ್ದಿ.
ಹಾಂ.
ಮತ್ತೆ ಇದು KEB ಕಂಬದೊಂದು ಡೇಂಜರ್, ಯಾವ ಬೀಳುತ್ತೆ ಹೇಳಿವಲ್ಲ ರಾತ್ರಿಗೆ.
ಹಾಂ, ಅಲ್ಲಿ ಇಷ್ಟೆಲ್ಲ ಸಮಸ್ಯೆ ಇದ್ರು ನಗರಸಭೆ ಗಮನಕ್ಕೆ ತಂದಿದ್ರ?
ನಾವು ಹೇಳಿ ಸಹ ತುಂಬ ತುಂಬ ಸಲ ಹೇಳಾಗಿದೆ, ಅರ್ಜಿ ಕೊಟ್ಟಿದ್ದಾರೆ.
ಎಷ್ಟು ವರ್ಷದಿಂದ ಹಿಂದೆ ಸಮಸ್ಯೆ ಇದೆ?
ಈ ಕಾರಣ ಒಂದು 20 ವರ್ಷದ ಸಮಸ್ಯೆ ಇದೆ.
ಎಷ್ಟು ಮನೆ ಇದೆ ಈ ಭಾಗದಲ್ಲಿ ಕೆಳಗೆ?
ಈ ಭಾಗದಲ್ಲಿ ಒಂದು ತುಂಬ ಮನೆ ಇದೆ.
ಈ ಗಾಡಿ ವೆಹಿಕಲ್ ಅಲ್ಲಿ ಇಲ್ಲಿ ಹೆಂಗ್ ತಿರ್ತೀರಿ ಕೆಳಗೆ?
ನಾವು ಯಾವುದು ಗಾಡಿ ತರೋಲ್ಲ, ಅಲ್ಲೇ ಅರ್ಧ ರೋಡ್ ಅಲ್ಲಿ ಇಟ್ಟು ಬರ್ತೇವೆಲ್ಲ.
ಈ ಯಾರಿಗೂ ಆರಾಮಿಲ್ಲ ಅಥವಾ ಯಾರಾದ್ರೂ ಸತ್ರ ಹೆಂಗೆ?
ಆರಾಮಿಲ್ದರು ದೇವರೇ ಗತಿ, ಏನು ಮಾಡೋಂಗಿಲ್ಲ.
ಹೆಗಲ್ ಮೇಲೆ ಹೊತ್ಕೊಂಡು ಹೋದ.
ಹೆಗಲ ಮೇಲೆ ಹೊತ್ಕೊಂಡು ಹೋಗೋದೆ. ಹಂಗೇಳಿ ಇಲ್ಲಿ ಸಣ್ಣ ಒಂದು 500 ಮೀಟ್ರ್ ಹೋಗ್ಬೇಕು.
ಸುಮಾರು ಎಷ್ಟು ದೂರ ಹೋಗ್ಬೇಕು ಇಲ್ಲಿಂದ? ಎಷ್ಟು ದೂರ ಹೋಗ್ಬೇಕು? ಹೌದಾ?
ಹೌದು.
ನೀವು ಬಿದ್ದಾಗ ಎಲ್ಲಿದ್ರಿ? ನೀವು ಇದ್ರೆ ಇಲ್ಲಿ?
ಓ, ಇಲ್ಲೇ ಇದ್ವಿ. ಹೌದು.
ಹೌದಾ?
ಇವ್ ಬೆಳಿಗ್ಗೆ ಬಿದ್ದಿದ್ದೆ, ಎಲ್ಲರೂ ಇಲ್ಲೇ ಇದ್ವಿ.
ಅಂತ ಕೇಳು, ಬಾಕಿ ಬೇಕಾದ್ರೆ ಎಂತದಕ್ಕೆ ಕೇಳು ಮಾಡ್ಕೊಂಡು.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ ಪಿಯು ಕಾಲೇಜ್. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ. ಸಂಜೆ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯವರೆಗೆ ರಸ್ತೆ ಸಂಚಾರ ಸ್ಥಗಿತವಾಗಿದೆ. ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆಯಿಂದಾಗಿ ಕುಮಟಾ ತಾಲೂಕಿನ ದೇವಿಮನೆ ಘಟ್ಟದಲ್ಲಿ ಗುಡ್ಡ ಕುಸಿತ ಉಂಟಾಗಿರುವುದರಿಂದ ಸಾಯಂಕಾಲ 6ರಿಂದ ಬೆಳಗ್ಗೆ 6 ಗಂಟೆಯವರೆಗೆ ಸಿರ್ಸಿ ಕುಮಟಾ ರಸ್ತೆಯಲ್ಲಿ ಎಲ್ಲಾ ರೀತಿಯ ವಾಹನ ಸಂಚಾರವನ್ನು ಸಂಪೂರ್ಣವಾಗಿ ಸ್ಥಗಿತ ಮಾಡಲಾಗಿರುತ್ತದೆ ಹಾಗೂ ಪೊಲೀಸ್ ಸಿಬ್ಬಂದಿಗಳನ್ನು ಕರ್ತವ್ಯಕ್ಕೆ ನಿಯೋಜಿಸಲಾಗಿದೆ. ಹೊಸ ಆಟೋಗಳಿಗೆ ಪರ್ಮಿಟ್ ಕೊಡುವುದರಿಂದ ಮೊದಲೇ ಆಟೋ ಖರೀದಿಸಿ ಬಾಡಿಗೆ ಹೊಡೆಯುತ್ತಿರುವ ಆಟೋದಾರರಿಗೆ ಅನ್ಯಾಯವಾಗುತ್ತದೆ. ಆದ್ದರಿಂದ ಹೊಸ ಪರ್ಮಿಟ್ ಕೊಡುವುದನ್ನು ಸರ್ಕಾರ ನಿಲ್ಲಿಸಬೇಕೆಂದು ಸಿರ್ಸಿ ನಗರ ಆಟೋ ಚಾಲಕ ಮತ್ತು ಮಾಲಕರ ಸಂಘದಿಂದ ಸರ್ಕಾರಕ್ಕೆ ಸಹಾಯಕ ಆಯುಕ್ತರ ಮೂಲಕ ಮನವಿ ಸಲ್ಲಿಸಲಾಯಿತು. ಉಪವಿಭಾಗಾಧಿಕಾರಿ ಕುಮಾರಿ ಕಾವ್ಯರಾಣಿ ಮನವಿ ಸ್ವೀಕರಿಸಿ ಸರ್ಕಾರಕ್ಕೆ ತಿಳಿಸುವುದಾಗಿ ಹೇಳಿದರು.
ಶಿರಸಿ ನಗರ ಆಟೋ ಚಾಲಕರ ಮತ್ತು ಮಾಲೀಕರ ಕ್ಷಮಾಪಣೆ ಕುರಿತು. ಮಾನ್ಯರೇ, ಶಿರಸಿ ನಗರದಲ್ಲಿ ಈಗಾಗಲೇ ಸಂಘದಲ್ಲಿ ಸೇರ್ಪಡೆಗೊಂಡ ಸಾವಿರಕ್ಕೂ ಅಧಿಕ ಆಟೋಗಳಿದ್ದು, ಸರಿಯಾಗಿ ನಿಲ್ಲಲು ಸ್ಥಳಾವಕಾಶ ಇರುವುದಿಲ್ಲ. ಆದರೂ ನಾವು ರಸ್ತೆ, ಗಲ್ಲಿ, ಅಂಗಡಿಗಳ ಬಾಗಿಲಲ್ಲಿ ನಿಲ್ಲಿಸಿಕೊಂಡು ದಿನದ ಬಾಡಿಗೆ ಮೂಲಕ ಆಟೋ ಇನ್ಶೂರೆನ್ಸ್, ಪಾಸಿಂಗ್, ಮನೆ ನಿರ್ವಹಣೆ, ಔಷಧೋಪಚಾರಗಳ ಬಳಕೆ, ಮಕ್ಕಳ ವಿದ್ಯಾಭ್ಯಾಸ ಮಾಡಿಕೊಂಡು ದಿನಗಳನ್ನು ಕಳೆಯುತ್ತಿದ್ದೇವೆ. ಅದರಲ್ಲೂ ಸರ್ಕಾರವು ವಿವಿಧ ಯೋಜನೆಗಳನ್ನು ಜನರಿಗೆ ನೀಡಿ ಆಟೋ ಬಾಡಿಗೆ ನೆಲಕಚ್ಚಿ ಹೋಗಿದೆ. ಜೀವನವು ಕಷ್ಟಕರವಾಗಿದೆ. ಹಾಗೂ ಶಿರಸಿ ನಗರದಲ್ಲಿ ಸರ್ಕಾರದಿಂದ ಆಟೋಗಳಿಗೆ ಪರ್ಮಿಟ್ಗಳನ್ನು ವಿತರಣೆ ಮಾಡುತ್ತಲೇ ಇದೆ. ಹಾಗಾಗಿ ಹೊಸ ಆಟೋಗಳು ಮಿತಿ ಮೀರಿ ಹೆಚ್ಚಾಗಿವೆ. ಈ ಹೊಸ ಆಟೋಗಳು ಆಟೋ ಚಾಲಕರು ಇತರೆ ಉದ್ಯೋಗದಲ್ಲಿ ತೊಡಗಿಕೊಂಡು ಬಿಡುವಿನ ಸಮಯದಲ್ಲಿ ಆಟೋ ಓಡಿಸಿಕೊಂಡು ಕಾಲಹರಣ ಮಾಡುವುದಲ್ಲದೆ ಸಂಘದ ಪದಾಧಿಕಾರಿಗಳಿಗೆ ಗೌರವ ಕೊಡದೆ ತೊಂದರೆ ಕೊಡುತ್ತಾ ಬಂದಿರುತ್ತಾರೆ. ಇವರಿಂದ ಆಟೋ ಸಂಘಕ್ಕೆ ಧಕ್ಕೆ ಉಂಟು ಮಾಡಿದ್ದಲ್ಲದೆ ಸಾರ್ವಜನಿಕರಿಗೂ ಕೂಡ ತೊಂದರೆ ಅನುಭವಿಸುತ್ತಿದ್ದಾರೆ. ನಮ್ಮೆಲ್ಲರಿಗೂ ಇವರಿಂದ ಬಾಡಿಗೆ ಕೂಡ ಕಡಿಮೆಯಾಗಿದೆ. ತಾವು ಸರ್ಕಾರವನ್ನು ಮನವೊಲಿಸಿ ಶಿರಸಿ ನಗರಕ್ಕೆ ಪರ್ಮಿಟ್ ಪರವಾನಗಿಯನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯಬೇಕೆಂದು ಸಂಘದ ಮೂಲಕ ಕಳಕಳಿಯಿಂದ ಕೇಳಿಕೊಳ್ತಿದ್ದೇವೆ. ದಯಾಳು ಅಂದ್ರೆ ಈ ತಮ್ಮ ಒಂದು ಇತರೆ ಪಕ್ಷದಿಂದ ಬರೋರು ಅವರು ಈಗ ನಮಗೂ ತೊಂದರೆ ಕೊಡ್ತಾ ಇದ್ದಾರೆ. ನೋಡಿ ಸರ್, ನಾವು ನಮಗೊಂದು ಯೂನಿಯನ್ ಇದ್ರೂ ಕೂಡ ನಮಗೆ ಯೂನಿಯನ್ ಯಾವ್ದು ಹೇಳದೆ ಕೇಳದೆ ಆಟೋ ತರ್ತಾರೆ. ಯಾರ ಹತ್ರ ಒಂದು ಕೇಳಬೇಕು ಮಾಡಬೇಕು ಅದಿಲ್ಲ. ತರೋದು, ಆಟೋ ತರೋದು, ಅಲ್ಲಲ್ಲಿ ನಿಲ್ಲಿಸೋದು, ಮತ್ತೆ ಇಲ್ಲ ಇವರಿಗೆಲ್ಲ ಒಬ್ಬೊಬ್ಬರಿಗೆ 70-80 ಗಾಡಿ ಇದೆ.
ಅದ್ರಲ್ಲಿ ಏನಾಗಿದೆ ಅಂದ್ರೆ ಮೇಡಮ್, ಕೆಲವೊಬ್ರು ರಿಟೈರ್ಡ್ ಆದವರು.
ಸ್ಟ್ಯಾಂಡ್ ಕೊಡೋಕೆ ಜಾಗನೇ ಇಲ್ಲ ಮೇಡಮ್. ಈಗ ಮತ್ತೊಂದು ವಿಷಯ ಏನಂತಂದ್ರೆ, ಈಗ 5 ವರ್ಷ ಆಯ್ತು ಮೇಡಮ್ ಅವ್ರು ಬಂದು ಆಟೋ ಓಡಿಸ್ತಿದ್ದಾರೆ. ಅವರಿಗೆ ನಾವು ಬಂದ ಕೂಡಲೇ ನೀವು ಅಲ್ಲಿ ಗಾಡಿ ಹತ್ತಬೇಡ, ಇಲ್ಲಿ ಗಾಡಿ ಹತ್ತಬೇಡ, ನಾವು ಯಾವಾಗೂ ಹೇಳಿದ್ದಲ್ಲ. ನಾವು ಜೀವನ ಮಾಡ್ತಿದ್ದಾರೆ, ಮಾಡ್ಕೊಂಡು ಹೋಗ್ಲಿ ಅಂತ ನಾವು ಸುಮ್ಮನೆ ಇದ್ದೇವೆ. ಈಗ ನಾವೇನಾದ್ರು ಹೇಳೋದ್ ಕೂಡಲೇ ಅದು ಮತ್ತೆ ಬೇರೆ ಟೈಪ್ ಆಗ್ತದೆ. ಅದಕ್ಕೆ ನಾವು ಯಾವುದಕ್ಕೂ ಹೋಗಲಿಲ್ಲ, ಸುದ್ದಿಗೆ ಹೋಗಲಿಲ್ಲ. ಮಾಡ್ತಿದ್ದಾರೆ. ಅವರಿಗೆ ಹಿಂದ್ಗಡೆಯಿಂದ ಯಾರು ಬೆಂಬಲ ಕೊಡ್ತಾರೋ ನಮ್ಗೆ ಗೊತ್ತಿಲ್ಲ. ಹೌದು, ಅದು ನಮ್ಮ ಸಮಸ್ಯೆ ಹೀಗುಂಟು ಮೇಡಮ್. ಈಗ ನೋಡಿ.
ಇರ್ತದೆ, ಕ್ಲೀನ್ ಆಟೋ ಓಡಿಸ್ತಾರೆ.
ಜನ್ಮದಿನದ ಶುಭಾಶಯಗಳು. ಜಾತ್ಯತೀತ ನಾಯಕ, ಜನಸೇವೆಯೇ ಅವರ ಕಾಯಕ, ಅಸಹಾಯಕರಿಗೆ ಸಹಾಯಕ, ಸಹಾನುಭೂತಿಯ ಪ್ರತೀಕ. ಅವರ ಮಾತಿಗಿದೆ ವಾರಂಟಿ, ಅವರೇ ಬಡವರ ಗ್ಯಾರಂಟಿ. ಕೊರೋನಾದಲ್ಲಿ ಹಂಚಿದ ಮೊಟ್ಟೆ ತುಂಬಿತು ಬಡವರ ಹೊಟ್ಟೆ. ಸಿರ್ಸಿ ಜಿಲ್ಲೆಗಾಗಿ ಊದಿದರು ಕಹಳೆ, ಜನರಿಂದ ವ್ಯಕ್ತವಾಯಿತು ಪ್ರಶಂಸೆಯ ಸುರಿಮಳೆ. ಜನಸೇವೆಯೇ ಜನಾರ್ದನ ಸೇವೆ, ನೋಡಿ ಕಲಿಯಬೇಕು ಉಪೇಂದ್ರಣ್ಣನ ಜನಸೇವೆ. ಸೇರಿ ದುಡಿಯೋಣ ಒಟ್ಟಾಗಿ ಮುಂದೆ, ನಾವಿದ್ದೇವೆ ಮೈತ್ರಿ ಪಕ್ಷದ ಹಿಂದೆ. ಇಂದು ಉಪೇಂದ್ರಣ್ಣನ ಜನ್ಮದಿನ. ದೇವರು ಅವರಿಗೆ ನೀಡಲಿ ಜೀವನ ಪೂರ್ತಿ ಶುಭ ದಿನ. ಭಗವಂತನು ಕರುಣಿಸಲಿ ಅವರಿಗೆ ಜೀವನ ಪೂರ್ತಿ ಸುಖ, ಶಾಂತಿ, ನೆಮ್ಮದಿ ಎಂದು ಪ್ರಾರ್ಥಿಸುತ್ತಾ ಅವರಿಗೆ ಜನ್ಮದಿನದ ಶುಭಾಶಯಗಳು.
ಎಂದೆಂದಿಗೂ ನಗುತ್ತಿರು ನೀನು.
ರಂಗಾಪುರದಲ್ಲಿ ರೈತರ ಜಮೀನಿನ ಮೇಲೆ ಟ್ರ್ಯಾಕ್ಟರ್ ಓಡಿಸಿ ರೈತರ ಬೆಳೆ ಹಾಳು ಮಾಡಿದ ಆರೋಪ ಎದುರಿಸುತ್ತಿರುವ ಸಾಮಾಜಿಕ ಅರಣ್ಯ ಇಲಾಖೆ ಅಧಿಕಾರಿಗಳು ಘಟನೆ ನಡೆದ ಸ್ಥಳಕ್ಕೆ ಬಂದು ರೈತ ಮುಖಂಡರೊಂದಿಗೆ ಹಾಗೂ ಹಾನಿಗೊಳಗಾದ ರೈತರೊಂದಿಗೆ ಚರ್ಚೆ ನಡೆಸಿ ಕ್ಷಮೆ ಕೇಳಿದ್ದಾರಲ್ಲದೆ, ಇದರ ಜೊತೆಗೆ ದನ ಮೇಯಲು ಬಿಟ್ಟ ಗೋಮಾಳದಲ್ಲಿ ಗಿಡ ನೆಡುವುದಿಲ್ಲ ಎಂದು ರೈತರಿಗೆ ಭರವಸೆ ನೀಡಿ ಹೋಗಿದ್ದಾರೆಂದು ರಾಜ್ಯ ರೈತ ಮುಖಂಡ ರಾಘವೇಂದ್ರ ನಾಯ್ಕ ಕಿರುವತ್ತಿ ತಿಳಿಸಿದ್ದಾರೆ. ನಿನ್ನೆ ನಡೆದ ಘಟನೆಯಲ್ಲಿ ಸಾಮಾಜಿಕ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಗೋಮಾಳದಲ್ಲಿ ಗಿಡ ನೆಡಲು ಟ್ರ್ಯಾಕ್ಟರ್ ಮೇಲೆ ಗಿಡ ಕಳಿಸಿಕೊಟ್ಟಾಗ ಟ್ರ್ಯಾಕ್ಟರ್ ಚಾಲಕ ಐದಾರು ರೈತರಿಗೆ ಸೇರಿದ ಜಮೀನಿನಲ್ಲಿ ಟ್ರ್ಯಾಕ್ಟರ್ ಚಲಾಯಿಸಿ ಜೋಳದ ಸಸಿ ಹಾಳು ಮಾಡಿದ್ದನು. ಈ ಬಗ್ಗೆ ರಾಜ್ ಬಿಗ್ ಬ್ರೇಕಿಂಗ್ ವರದಿ ಮಾಡಿರುವುದನ್ನು ಗಮನಿಸಿದ ರೈತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಪ್ರಮೋದ್ ಜಕ್ಕಣ್ಣನವರ್, ಬಸವರಾಜ್ ತಳವಾರ್, ಪ್ರಭು ಕ್ಯಾತಣ್ಣನವರ್ ಹಾಗೂ ಆ ಭಾಗದ ರೈತರು ಉಪಸ್ಥಿತರಿದ್ದರು.
ಸೋಷಲ್ ಫಾರೆಸ್ಟ್ರಿ ನಾವು ಸೋಷಲ್ ಫಾರೆಸ್ಟ್ ಹಾ, ಪಂಚಾಯತಿ ವ್ಯಾಪ್ತಿಯಲ್ಲೇ ಬರ್ತದೆ.
ನಾಗರಾಜಣ್ಣ ಮೊಬೈಲ್.
ಹಾ, ಹಚ್ಚಿರಿ. ಇಲ್ಲ, ಇಲ್ಲೊಂದಲ್ಲ, ಎಲ್ಲಾ ಕಡೆಗೂ ನಾವು ಎಸ್ಟಿಮೇಟ್ ಮಾಡ್ಕೊಟ್ಟಿದ್ವಿ. ಅಂದ್ರೆ ತಾಲೂಕು ಪೂರ್ತಿ.
ಗೋಮಾಳ ಗಿಡ ಹಚ್ಚಿ ದನ ತಗೊಂಡ್ ಎಲ್ಲಿ ಫಾರೆಸ್ಟ್ ಹಾಕಿದ ಕಟ್ಟದ?
ಗೋಮಾಳಕ್ಕ ಯಾರು ಹಚ್ಚಿ
ನಿಮ್ಮ ಸರ್ಕಾರದ ಆದೇಶ ಏನಾರ ಇದೆಯಾ? ಎಲ್ಲಿದೆ?
ಇದೆ, ನಮ್ಗೆ ಕೊಡ್ತೇನೆ.
ಕೊಡ್ತೀರಲ್ಲ, ನೀವು ಬರ್ಬೇಕಾದ್ರೆ ನಿಮ್ ತಯಾರಿ ನೀವು ಬರ್ಬೇಕು.
ಅವ್ರು ಅದು ಗೋಮಾಳ ಇದೆಯಲ್ಲ, ಗೋಮಾಳ ಹಚ್ಲಿಕ್ಕಿದೆ ಎಸ್ಟಿಮೇಟ್ ಆಗಿ ಹೋದ ಸಲನೇ ಹಚ್ಚಿದ್ವಿ, ಈ ಸಲ ಮತ್ತೆ ಕೊಟ್ಟಿದ್ವಿ.
ಆ ಗೋಮಾಳಕ್ಕೆ ರೋಡ್ ಎಲ್ಲಿ ಐತಿ ನಿಮ್ಗೆ ಗೊತ್ತೈತಿ?
ಗೋಮಾಳ
ರೋಡ್ ಇಲ್ದಾಗ ನೀವು ಗಾಡಿ ಹೆಂಗ್ ತಗೊಂಬಂದ್ರಿ ಇಲ್ಲಿ?
ಗೋಮಾಳದ ಒಂದ್ ಸೈಡ್ ಇಟ್ಕೊಳ್ಳನ್ರಿ. ಇದನ್ನ ನಾವು ಮಾಡಿದ ಒಂದು ಟ್ರ್ಯಾಕ್ಟರ್ ಯಾರು ನಾವು ನಂಬರ್
ಇದು ನಾನು ಒಬ್ರಿಗೆ ಹೇಳಿದೆ, ಅವ್ನು ತಂದು
ಹೊಟ್ಟಿಗೆ ಅನ್ನ ತಿಂತಾನಂತ ಅಥವಾ ಏನಾದ್ರು
ಗೊತ್ತಾ, ಅವನಿಗೆ ನಾ ಕೇಳ್ದೆ, ಅವನು ಪಾಪ ಇಲ್ಲಿ ನಿಂತಿದ್ನಂತೆ.
ಅಲ್ಲಲ್ಲ,
ಎಲ್ಲ ವಿಷಯ ಹೇಳ್ದ ನಾನು.
ಅಧ್ಯಕ್ಷರ, ಏನಾಗತ್ತೆ ಇದ್ರಾಗ ಹೊಡೆದ್ರು ಬಚಾವಾಗೈತಿ. ಅಚಾನಕ್ ಆಗಿ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಾಗ ಒಂದು ಟ್ರ್ಯಾಕ್ಟರ್ ಗೊತ್ತು ತಗೊಂಡು ನಾವು ಮನೆಗೆ ಹೋದ್ರೆ ಟ್ರ್ಯಾಕ್ಟರ್ ನಮ್ಮನ್ನ ಕೂಡ ಒಯ್ದು ಹಾಕ್ತಾರ. ಒಯ್ತಾರಿಲ್ಲ?
JCB ಒಯ್ತಾರ,
ಎಲ್ಲಾ ಕೂಡ ಒಯ್ತಾರ.
ಇದ್ರಾಗ ಹೋಗ್ಯಾನಂತ ಅವನೇನು ಟ್ರ್ಯಾಕ್ಟರ್
ಅಲ್ಲ,
ಇಲ್ಲಿಂದ ಅದು ಅಲ್ಲಿ ಮಟ
ಹೇಳ್ದೆ, ಅವ್ರ್ದು ಏನದಲ್ಲ, ಖರ್ಚು ವೆಚ್ಚ
ಎಲ್ಲಿದ್ರಿ?
ಖರ್ಚು ಹೆಚ್ಚಾಗಿ ಮೀನಾ ತಿನ್ನಾಕ.
ಟ್ರ್ಯಾಕ್ಟರ್ ಎಲ್ಲಿದ್ರಿ? ಎಲ್ಲಿದ್ದು?
ಯಾವ ಟ್ರ್ಯಾಕ್ಟರ್ ಒಬ್ರದ್ದು ಹೇಳಿದೆ.
ಅವ್ರು ಟ್ರ್ಯಾಕ್ಟರ್ ತರ್ಸ್ರಿ, ಅವ್ರು ಟ್ರ್ಯಾಕ್ಟರ್ ತರ್ಸ್ರಿ.
ಏನಾಗೈತಿ ಈಗ ಮತ್ತೊಂದು ಟ್ರ್ಯಾಕ್ಟರ್ ಕೃಷ್ಣ, ಇವರು ಯಾರು ಫಾರೆಸ್ಟ್ ಆಮೇಲೆ ಗಾರ್ಡ್ ಇದ್ದಾಗ ಯಾರು ಒಯ್ದಿಲ್ಲ ಇದನ್ನ.
ಹೌದೌದು, ಪಾಪ ತೋರ್ಸಿದ್ದಂಗ ಒಯ್ತಾರ ಅವ್ರು.
ಅವರೆಲ್ಲ ಇದ್ದ ಹೌದಲ್ಲ, ಅವ್ರು ಕರ್ಸ್ರಿ.
ಹೇಳ್ತಾರಣ್ಣ,
ಸ್ವಲ್ಪ ಕೇಳ.
ಒಬ್ರಿಗೆ ಹೇಳ್ದೆ ನಾನು, ಅವನಿಗೆ ಬಂದು ಫಸ್ಟ್ ನೋಡ್ಕೊಂಡು ಹೋಗಿದ್ದು ಬಂದು, ಮತ್ತೆ ಅವನಿಗೆ ಹಿಂಗ್ ಬದು ಹಿಡಿದು ಹೋಗಪ್ಪ ಅಂತ ಹೇಳಾಗಿತ್ತು.
ಬ್ಯಾಸ್ಕೆಲ್ ಮಾಡಿದ್ರೆ ಯಾರು ಬೇಡ ಅಂತಿದ್ರು?
ಅದು ಹೌದು, ಒಪ್ಪತ್ತೆ ನಾನು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬ್ಯಾಸಿನಾಗ ಹೊಡೆ ಕೊಡಲ್ಲ ನಾವು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೋಡಿ ಬ್ಯಾಸಿನಾಗ ಹೊಡೆ ಕೊಡಲ್ಲ.
ಮಾಡಿದಾಗ ಅದಕ್ಕೊಂಚೂರು ರೆಸ್ಪಾನ್ಸ್ ಮಾಡ್ಬೇಕಲ್ಲ ನೀವು.
ಅಲ್ಲ, ನಾನು
ಲಕ್ಷಕ್ಕೂ ಹೆಚ್ಚು ಗಿಡ ವಿತರಣೆಗೆ ನಿರ್ಧಾರ. ಸತತ 5ನೇ ಬಾರಿ ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ಜಿಲ್ಲೆಯ ಅರಣ್ಯವಾಸಿಗಳು ಸಜ್ಜು. ಅರಣ್ಯವಾಸಿಗಳಿಗೆ ಪರಿಸರ ಮತ್ತು ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಪ್ರಸ್ತುತ ವರ್ಷದಲ್ಲಿ ಗಿಡ ನೆಡುವ ಅಭಿಯಾನಕ್ಕೆ ಸತತ 5 ವರ್ಷವೂ ಯಶಸ್ವಿಯಾಗಿ ಸಂಘಟಿಸಲು ಅರಣ್ಯವಾಸಿಗಳು ಸಜ್ಜಾಗಿದ್ದಾರೆ ಎಂದು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಅರಣ್ಯ ಭೂಮಿ ಮೇಲೆ ಅವಲಂಬಿತವಾಗಿರುವಂಥ ಅರಣ್ಯವಾಸಿಗಳಲ್ಲಿ ಪರಿಸರ ಜಾಗೃತಿ ಮತ್ತು ಅರಣ್ಯ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮಾಡುವ ಉದ್ದೇಶದಿಂದ ಕಳೆದ 5 ವರ್ಷದಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದಶಲಕ್ಷ ಗಿಡ ನೆಡುವ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಈ ವರ್ಷ ಪ್ರಸಕ್ತ ವರ್ಷ ಇದು 5ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರೋದು ಒಂದು ವಿಶೇಷವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಜೂನ್ 21ರಿಂದ ಜುಲೈ 5ರವರೆಗೆ 15 ದಿನ ಕಾಲ ಇದು ಅಭಿಯಾನ ಇಡೀ ಜಿಲ್ಲೆಯಾದಂಥ 500ಕ್ಕಿಂತ ಹೆಚ್ಚಿನ ಕ್ಷೇತ್ರದಲ್ಲಿ ಸ್ಥಳದಲ್ಲಿ ಜೂನ್ 21ಕ್ಕೆ ಪ್ರಾರಂಭವಾಗಲಿದೆ.
ಈ ರೀತಿಯ ಒಂದು ಉದ್ದೇಶವನ್ನು ಇಡಲಿಕ್ಕೆ ಕಾರಣ ಅರಣ್ಯವಾಸಿಗಳ ಅರಣ್ಯ ಭೂಮಿಯನ್ನು ಕೇವಲ ಸಾಗುವಳಿ ಮಾಡುವ ಕರ್ತವ್ಯವಷ್ಟೇ ಅಲ್ಲ, ಅದು ಅವರಿಗೆ ಅದನ್ನು ರಕ್ಷಣೆ ಮತ್ತು ಸಂರಕ್ಷಣೆ ಮಾಡುವುದು ಅತಿ ಅವಶ್ಯ ಹೇಳುವುದಕ್ಕಾಗಿ ಈ ವಿಷಯವನ್ನು ನಾವು ಮಾಡ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಇದು ವಿನೂತನವಾದ ಕಾರ್ಯಕ್ರಮ. ಅರಣ್ಯವಾಸಿಗಳು, ಅರಣ್ಯ ಅವಲಂಬಿತರು, ಅರಣ್ಯದಲ್ಲಿ ಜೀವನ ಮಾಡುವಂಥ ಅರಣ್ಯವಾಸಿಗಳೇ ಅರಣ್ಯವನ್ನು ರಕ್ಷಣೆ ಮಾಡುವುದು, ಸಂರಕ್ಷಣೆ ಮಾಡುವುದು, ಅಭಿವೃದ್ಧಿ ಮಾಡುವಂಥದ್ದು ಇದು ವಿಶೇಷವಾದ ಕಾರ್ಯಕ್ರಮವಾಗಿದೆ. ಇದಕ್ಕೆ ನಾವು ಈ ವರ್ಷ, ಪ್ರಸಕ್ತ ವರ್ಷವೂ ಸಹಿತ 5ನೇ ವರ್ಷದ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯ ಅರಣ್ಯವಾಸಿಗಳು ಮತ್ತು ಗ್ರೀನ್ ಕಾರ್ಡ್ ಪ್ರಮುಖರು ಸನ್ನದ್ಧರಾಗಿದ್ದಾರೆ, ಸಜ್ಜರಾಗಿದ್ದಾರೆ. ಇದು ವಿಶೇಷವಾಗಿ ಒಂದು ಯಶಸ್ವಿ ಕಾರ್ಯಕ್ರಮ ಸಂಘಟಿಸಲಿಕ್ಕೆ ನಾವು ಎಲ್ಲರೂ ತೀರ್ಮಾನವನ್ನು ಮಾಡಿದ್ದೇವೆ.
ದೇಶದ ಎಲ್ಲ ಹಿರಿಯ ನಾಗರಿಕರನ್ನು ದೇಶದ ಸಂಪತ್ತು ಎಂದು ಘೋಷಣೆ ಮಾಡಬೇಕು ಸೇರಿದಂತೆ ಹಿರಿಯ ನಾಗರಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿ ಸಿರ್ಸಿಯ ಹಿರಿಯ ನಾಗರಿಕರ ಸಂಘಟನೆಯಿಂದ ಉಪವಿಭಾಗಾಧಿಕಾರಿ ಕುಮಾರಿ ಕಾವ್ಯರಾಣಿಯವರಿಗೆ ಮನವಿ ಸಲ್ಲಿಸಲಾಯಿತು. ಹಿರಿಯ ನಾಗರಿಕರಿಗೆ 10,000 ವೃದ್ಧಾಪ್ಯ ವೇತನ, ಹಿರಿಯ ನಾಗರಿಕರಿಗಾಗಿ ಪ್ರತ್ಯೇಕವಾಗಿ ಸಚಿವಾಲಯ, ತಡೆಹಿಡಿದ ರೈಲ್ವೆ ವಿನಾಯಿತಿ ಪುನರಾರಂಭಿಸಬೇಕು, ಸರ್ಕಾರಿ ಬಸ್ಸುಗಳಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ಪ್ರಯಾಣ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ವಾಕರ ಸಂಸ್ಥೆಯ ನಿವೃತ್ತ ಸಿಬ್ಬಂದಿ ಎಲ್.ವಿ. ನಾಯ್ಕ್ 84 ವರ್ಷ ಇವರು ಇಂದು ಹೃದಯಾಘಾತದಿಂದಾಗಿ ನಿಧನ ಹೊಂದಿದ್ದಾರೆ. ಮೃತರು ಪತ್ನಿ, ನಾಲ್ವರು ಪುತ್ರರು ಹಾಗೂ ಬಂಧು ಮಿತ್ರರನ್ನು ಅಗಲಿದ್ದಾರೆ. ಸಿರ್ಸಿ ತಾಲೂಕಿನ ದೇವರಕೊಪ್ಪದ ನಿವಾಸಿಯಾಗಿದ್ದ ಅವರು ವಾಕರ ಸಂಸ್ಥೆಯ ಉತ್ತರ ಕನ್ನಡ ವಿಭಾಗೀಯ ಕಚೇರಿಯ ಸಹಾಯಕ ಲೆಕ್ಕಿಗರಾಗಿ ನಿವೃತ್ತಿ ಹೊಂದಿದ್ದರು. ಮೃತರ ಅಂತ್ಯಕ್ರಿಯೆಯು ನಾಳೆ ಬೆಳಗ್ಗೆ 12 ಗಂಟೆಗೆ ನಡೆಯಲಿದೆ ಎಂದು ಕುಟುಂಬದ ಮೂಲದವರು ತಿಳಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.